ಓಕೆ, ಸೊ ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, 10 ಮತ್ತು 250 ನಡುವಿನ ನಾಲ್ಕರ ಗುಣಕಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕರೀತಾರೆ. ಗುಣಕಗಳಂದ್ರೆ ಮಗ್ಗಿಗಳು, 4 4 4 2 8 ಅಂತೀವಲ್ಲ, 4 8 12, ಆ ಗುಣಕಗಳ ಸಂಖ್ಯೆಗಳು ಎಷ್ಟಿವೆ? ಎಷ್ಟು? 10 ಮತ್ತು 250ರ ನಡುವೆ ನಾಲ್ಕರಿಂದ ಭಾಗ ಹೋಗುವ ಸಂಖ್ಯೆಗಳು ಅಥವಾ ನಾಲ್ಕರ ಗುಣಕಗಳು 4 8 12, ಆ ಸಂಖ್ಯೆಗಳು ಎಷ್ಟದವು ಅಂತ ನೋಡೋಣ. ಓಕೆ, ಎಷ್ಟದವು ಅಂತ ಕಂಡುಹಿಡಿಯಿರಿ. ಫಸ್ಟ್ ನೋಡ್ಕೊಳ್ರಿ, ಅವರು ಕೇಳಿರೋದೇನು 10ರಿಂದ 250ರ, ಅರ್ಥ ಆಯ್ತಾ? ಸೊ 10ರಿಂದ ಅಂತ ಸಂಖ್ಯೆಗೆ ಎಂತ ತಗೊಂತೀವಿ? 10 ಮೇಲೆ ನೆಕ್ಸ್ಟ್ ಎಂತ ತಗೊಂತೀವಿ? 10 ಬಿಡಬೇಕು. ಅದ್ರ ನೆಕ್ಸ್ಟ್ ಸಂಖ್ಯೆ ಎಷ್ಟಿದೆ? 11, 12, 13, 14, ಅಪ್ ಟು ಎಲ್ಲಿವರೆಗೂ ಅಂತ ಕೇಳಿದ್ದಾರೆ? 250 ಅಂದ್ರೆ 249ವರೆಗೂ ತಗೋಬೇಕು. ಓಕೆ, ಸೊ ಇವು ಅವ್ರು ಕೊಟ್ಟಿರೋದು ಒಟ್ಟು ಇಲ್ಲಿಂದ 10ರಿಂದ 250ರ ನಡುವೆ ಸಂಖ್ಯೆಗಳು ಇವಿಷ್ಟು ಬರ್ತವು. ಸೊ ಇದನ್ನ ತಗೊಳಂಗಿಲ್ಲ, ಯಾಕಂದ್ರೆ ಯಾವ ಬರ್ತವು 11, 10ರಿಂದ ನೆಕ್ಸ್ಟ್ 11ನೇ ಸಂಖ್ಯೆ, 250 ಒಳಗ 240ರೊಳಗೆ ಸಂಖ್ಯೆ ಇಷ್ಟರೊಳಗ 4ರಿಂದ ಭಾಗವಾಗುವ ಸಂಖ್ಯೆಗಳು ಅಥವಾ 4ರ ಗುಣಕಗಳು ಸಂಖ್ಯೆ ಎಷ್ಟು ಅಂತ ಕಂಡುಹಿಡಿಯಬೇಕು. ಈಗ ಇದು 4ರಲ್ಲಿ ಗುಣಕ ಆಗಿರ್ಬೇಕು, ಅಂದ್ರೆ 4ರ ಮಗ್ಗಿಯಲ್ಲಿ ಬರ್ಬೇಕದು, ಅರ್ಥ ಆಗೈತೆ? ಅದು 4ರಿಂದ ಭಾಗ ಹೋಗ್ಬೇಕು. ಹಂಗಾದ್ರೆ ಯಾವ್ದು ಬರುತ್ತೆ 4ರಿಂದ ಭಾಗ ಹೋಗೋದು ಅಂದ್ರೆ 11 ಹೋಗುತ್ತಾ? ಹೋಗಲ್ಲ. ನೆಕ್ಸ್ಟ್ ಯಾವ್ದು ಹೋಗುತ್ತೆ? 12. ಓಕೆ, 12 ಹೋಗುತ್ತೆ. 12 13 ಹೋಗುತ್ತಾ? ಇಲ್ಲ. 14 ಹೋಗುತ್ತಾ? ಇಲ್ಲ. 16. ಓಕೆ, ಮತ್ತೆ 16ಕ್ಕೆ ಮತ್ತೆ 4 ಕೂಡಿಸಿದ್ರೆ ಎಷ್ಟಾಗುತ್ತೆ? 20. 20ಕ್ಕೆ 4 ಕೂಡಿಸಿದ್ರೆ ಎಷ್ಟು? 24. ಇವು ಮಾತ್ರ 4ರ ಗುಣಕಗಳು, ಅರ್ಥ ಆಗೈತಾ? ಅಂದ್ರೆ 4ರ ಮಗ್ಗೆಗೆ ಇರ್ತವು. ಅಪ್ ಟು ಎಲ್ಲಿವರೆಗೂ? 249. ಫಸ್ಟ್ 249 ಹೋಗತ್ತಾ ಇಲ್ಲ ಅಂತ ನೋಡ್ಬೇಕು. ಇಲ್ಲಿ ಭಾಗಾಕಾರ ಮಾಡಿ ಆಗೆಲ್ಲ ತೋರಿಸಿದ್ನಲ್ಲ, 249. ಓಕೆ, 4ರಿಂದ ನೋಡ್ರಿ. ಸೊ 4 ಎಷ್ಟಲೇ? 6 ನಾಲ್ಕಲೆ 24, ನಿಶೇಷವಾಗಿ ಹೋಯ್ತು. ಸೊ ನೆಕ್ಸ್ಟು 9 ಇಳಿಸ್ಕೊಂಡ್ವಿ, 4 ಎರಡ್ಲೆ 8, 1 ಉಳೀತು. ಅಂದ್ರೆ ನಮಗೆ ಇದರಲ್ಲಿ ನಿಶೇಷವಾಗಿ ಭಾಗ ಹೋಗ್ಬೇಕು ಅಂದ್ರೆ ಒಂದು ಶೇಷ ಉಳಿಯುತ್ತಲ್ಲ, ಅದು ಉಳಿಬಾರ್ದು. ಅಂದ್ರೆ ಇದು 249 4ರ ಬಗ್ಗೆ ಹೋಗಲ್ಲ, ಬಟ್ 248 ಹೋಗುತ್ತೆ. ಯಾಕಂದ್ರೆ ಒಂದು ತೆಗೆದ್ವಿ ಅಂದ್ರೆ, ಕಡಿಮೆ ಮಾಡಿದ್ವಿ ಅಂದ್ರೆ ಏನಾಗುತ್ತೆ, ಇಲ್ಲಿ 248 ಹೋಗುತ್ತೆ. ಸೊ ಹಾಗಾಗಿ 4ರಲ್ಲಿ ಭಾಗ ಹೋಗುವ ಅಥವಾ 4ರ ಗುಣಕ ಎಷ್ಟಪ್ಪ ಅಂದ್ರೆ 248 ಕೊನೆಯ ಪದ. ಓಕೆ, ಹಾಗಾದ್ರೆ ಇದು ಏನಂತ ಆಯ್ತು? A1, A2, A3, okay, up to AN. Okay, so ನಿಮ್ಗೆ ಆಲ್ರೆಡಿ ಫಾರ್ಮುಲಾ ಗೊತ್ತಿದೆ. ಎ ಎನ್ ಫಾರ್ಮುಲಾ ಇದೆ, A n is equal to A plus n minus 1 into D. Okay, so A n ಎಷ್ಟಿದೆ? 248 ಇದೆ. Is equal to A ಎಷ್ಟಿದೆ? 12 ಇದೆ, plus n minus 1 into D. So D ಕಂಡಿಡ್ಕೊಂಡಿಲ್ಲ, ಕಂಡಿಡ್ಕೊಳ್ರಿ, ಇಲ್ಲೇ ಕಂಡಿಡ್ಕೋಬಹುದು, 4 ಬರುತ್ತೆ. ಬೇಕಾದ್ರೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಕಂಡಿಡ್ಕೊಳ್ರಿ. Okay, A is equal to 12. So next D is equal to, ನಾ ಡೈರೆಕ್ಟಾಗಿ ಕಂಡುಹಿಡಿದಿದ್ದೀನಿ, ನೀವು ಬೇಕು ಅಂದ್ರೆ A2 minus A1 ಹಾಕ್ಕೊಳ್ರಿ. ಸೊ 16 ಮೈನಸ್ 12 ಕಳೆದ್ರೆ ಎಷ್ಟು ಸಿಗುತ್ತೆ? 4. Okay, so D is equal to 4.
ನೆಕ್ಸ್ಟು 248 ಪ್ಲಸ್ 12 is equal ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ 12 ಆಗುತ್ತೆ. ಮೈನಸ್ 12 ಆಗುತ್ತೆ is equal to n minus 1 into 4. Okay, so 248ರಾಗ 12 ಹೋದರೆ, 8ರಾಗ 2 ಹೋದರೆ 6 ಉಳಿತೈತಿ, 4ರಾಗ 1 ಹೋದರೆ 3. 236 is equal to n minus 1 into 4. So ಈಗ ಇಲ್ಲಿ ಇಂಟು ಇದೆ, is equal ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. 236 divided by 4 is equal to n minus 1. Okay, so ನಾಲ್ಕರ ಬಗ್ಗೆ ಭಾಗಾಕಾರ ಮಾಡ್ಬೋದು. ನಾಲ್ಕ ಒಂದ್ಲೆ ನಾಲ್ಕು, ನಾಲ್ಕೈಲೆ 20, ಇನ್ನು 36 ಉಳಿತೈತಿ. ಓಕೆ, ನಾಲ್ಕ ಒಂದ್ಲೆ ನಾಲ್ಕು, ನಾಲ್ಕೈಲೆ 20, 36 ಆಕತಿ, ನಾಲ್ಕೊಂಬತ್ಲೆ 36. ಓಕೆ, ಸೊ ಅದನ್ನೇ ನಾವೇನು ಭಾಗಾಕಾರ ಮಾಡ್ತೀವಿ ಇಲ್ಲಿ, ಇದೇ ಭಾಗಾಕಾರ 4ರಿಂದ 236. ಓಕೆ, ನಾಲ್ಕ ಐದ್ಲೆ 20, ಇನ್ನು 3 ಉಳಿತತಿ, 23ರಾಗ 26 3 ಉಳಿತತಿ, ಇನ್ನು 6 ಇಳಿಸ್ಕೊಂಡ್ವಿ. ಓಕೆ, 36. ಓಕೆ, ಇದನ್ನ ನಾವು ಬಾಯಲ್ಲಿ ಮಾಡ್ತೀವಿ ಅಷ್ಟೇ. Okay, so 59 is equal to n minus 1, minus 1 is equal to ಈ ಕಡೆ ಬಂದರೆ ಏನಾಗುತ್ತೆ? 59 plus 1 is equal to n. ಎಷ್ಟಾಗುತ್ತೆ ಟೋಟಲು? 60. ಓಕೆ, ಸೊ ಹಂಗಾರೆ ಎಷ್ಟು ಪದಗಳು? 10 ಮತ್ತು 250ರ ನಡುವೆ ಬರುವಂತಹ ನಾಲ್ಕರ ಗುಣಕಗಳ ಸಂಖ್ಯೆಗಳೆಷ್ಟು ಬರ್ತವೆ ಅಂದರೆ 60 ಬರುತ್ತೆ.